ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ತೆರವಾಗಿದ್ದ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಕವಿತಾ ಕುಬೇರಪ್ಪ ಗೆಲುವನ್ನ ಸಾಧಿಸಿದ್ದಾರೆ ಎಂದು ಬಗರ್ ಹುಕುಂ ಕಮಿಟಿ ಸದಸ್ಯ ಪಿಜಿ ಬೋರನಾಯಕ ಹೇಳಿದ್ದಾರೆ. ಮಂಗಳವಾರ ಪಟ್ಟಣದ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದಲ್ಲಿ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಬಸಮ್ಮ ಅವರ ತೆರವಾಗಿದ್ದ ಸದಸ್ಯರ ಸ್ಥಾನಕ್ಕೆ ನಡೆದ ಉಪಚುನಾವಣೆಯಲ್ಲಿ ತಿಪ್ಪಮ್ಮ ಮತ್ತು ಕವಿತಾ ಕುಬೇರಪ್ಪ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ರು. ಫಲಿತಾಂಶ ಹೊರಬೀಳುತ್ತಿದ್ದಂತೆ ತಿಪ್ಪಮ್ಮ ಇನ್ನೂರ ಅರವತ್ನಾಲ್ಕು ಮತಗಳನ್ನು ಪಡೆದು ಸೋತಿದ್ದಾರೆ. ಕವಿತಾ ಕುಬೇರಪ್ಪ ನಾನ್ನೂರ ಐವತ್ಮೂರು ಮತಗಳನ್ನು ಪಡೆದು ಗೆಲುವನ್ನ ಸಾಧಿಸಿದ್ದಾರೆ. ಇದರ ಪ್ರಯುಕ್ತ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಮಾಧ್ಯಮದೊಂದಿಗೆ ಮಾತನಾಡಿದರು.
ಉಪ ಚುನಾವಣೆ ಆಗಿರ್ತವೆ. ಅದರಲ್ಲಿ ಚೌಳಕೆರೆ ಒಂದು, ಅಬ್ಬೇನಹಳ್ಳಿ ಒಂದು. ಚೌಳಕೆರೆಯಲ್ಲಿ ಅವರ ತಂದೆಯರಾದಂಥ ಗೋವಿಂದಪ್ಪನವರು ನಮ್ಮ ಒಂದು ತಮಕ ನಮ್ಮ ಒಂದು ಅಧಿಕಾರದಲ್ಲಿ ಅವರು ಮರಣ ಹೊಂದಿರ್ತಾರೆ. ಅವರ ಸ್ಥಾನಕ್ಕೆ ಅವರ ಮಗನನ್ನೇ ಆ ಚೌಳಕೆರೆ ಗ್ರಾಮದಲ್ಲಿ ಅವಿರೋಧವಾಗಿ ಅವರ ಒಳ್ಳೆಯ ಕಾರ್ಯಗಳನ್ನು ನೋಡಿ ಅವಿರೋಧವಾಗಿ ಚೌಳಕೆರೆಯಲ್ಲಿ ಗಜೇಂದ್ರಪ್ಪನವರನ್ನು ಆಯ್ಕೆ ಮಾಡಿರ್ತಾರೆ.
ಇದೇ ವೇಳೆ ಗುಂತಕೋಲಮ್ಮನಹಳ್ಳಿ ಜೆಸಿಬಿ ಎನ್ ತಿಪ್ಪೇಸ್ವಾಮಿ ಮತ್ತು ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಮಾಜಿ ಅಧ್ಯಕ್ಷ ಶಂಕರಸ್ವಾಮಿ ಮಾತನಾಡಿದರು.
ಗಜೇಂದ್ರ ಅಂತ ನಮ್ಮ ಸಹೋದರರು, ಅವ್ರನ್ನ ಇಡೀ ಊರಿನ ಜನ ಒಗ್ಗಟ್ಟಾಗಿ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿರ್ತಾರೆ. ಆದರೆ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಚುನಾವಣೆ ನಡೆಯಿತು. ಈಗ ಫಲಿತಾಂಶ ಇವತ್ತು ಹೊರಬಿದ್ದಿದೆ. ಕವಿತಾ ಎಂಬುವರು ಬಹಳ ಅಂತರದಿಂದ ಇವತ್ತು ಜಯಗಳಿಸಿದ್ದಾರೆ. ಇವರ ಒಂದು ಗೆಲುವಿಗೆ ಸಹಕರಿಸಿದಂಥ ಪ್ರಕಾಶ್, ಅಬ್ಬಿ, ಮಲ್ಲಿ ಹಾಗೂ ಪಟ್ಲುಬರಣ್ಣ, ಮಂಜ.
ಇನ್ನು ಇದೇ ಸಂದರ್ಭದಲ್ಲಿ ಗುಂತಕೋಲಮ್ಮನಹಳ್ಳಿ ಜಿಎಂ ಜಯಣ್ಣ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಅಬ್ಬೇನಹಳ್ಳಿ ಯುವ ಮುಖಂಡ ಶಿವಪ್ರಕಾಶ್, ಗ್ರಾಮ ಪಂಚಾಯಿತಿ ಸದಸ್ಯ ಬೋರಯ್ಯ, ನಿರಂಜನ್, ಮಂಜುನಾಥ್, ಆರ್ ಬಸಪ್ಪ, ರವಿಕುಮಾರ್, ಸಿದ್ದಲಿಂಗಪ್ಪ, ಮಲ್ಲಿಕಾರ್ಜುನ್, ರುದ್ರಮುನಿಯಪ್ಪ, ತಿಪ್ಪೇಸ್ವಾಮಿ ಸೇರಿದಂತೆ ಸಮಸ್ತ ಅಬ್ಬೇನಹಳ್ಳಿ ಗ್ರಾಮಸ್ಥರು ಉಪಸ್ಥಿತರಿದ್ದರು.